ನಮಸ್ಕಾರ ವೀಕ್ಷಕರೇ, ಅಗ್ನಿ ವಾಯ್ಸ್ಗೆ ಸ್ವಾಗತ. ಬಾಲಿವುಡ್ ತಾರೆ sunny leon ಮತ್ತೆ ಸುದ್ದಿಯಲ್ಲಿದ್ದಾರೆ. ನವೆಂಬರ್ ಮೂರರಂದು ಬೆಂಗಳೂರಿನ ಮಾನ್ಯತಾ ಟೆಕ್ ಪಾರ್ಕ್ನ ಹೋಟೆಲ್ ಒಂದರಲ್ಲಿ ಸನ್ನಿಯ ನೃತ್ಯ ಕಾರ್ಯಕ್ರಮವಿದೆ. ಈ ಕಾರ್ಯಕ್ರಮಕ್ಕೆ ಕೆಲವು ಷರತ್ತುಗಳನ್ನು ವಿಧಿಸಿದ ಪೊಲೀಸ್ ಇಲಾಖೆ ಅನುಮತಿ ನೀಡಿದೆ. ಆದರೆ Karnataka ರಕ್ಷಣಾ ವೇದಿಕೆಯ ಯುವ ಘಟಕ ಮಾತ್ರ ಕಾರ್ಯಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದೆ. ನಮ್ಮ ಸಂಸ್ಕೃತಿ ಹಾಳಾಗುತ್ತೆ, ಹಾಗಾಗಿ Karnataka ದಲ್ಲಿ ಸನ್ನಿಯ ಕಾರ್ಯಕ್ರಮಕ್ಕೆ ಅವಕಾಶ ನೀಡೋದಿಲ್ಲ ಎಂದು ಹೇಳಿರುವ ಯುವ ಘಟಕ ಹೋರಾಟ ನಡೆಸುವ ಮಾತುಗಳನ್ನಾಡುತ್ತಿದೆ. ಸನ್ನಿಯನ್ನು ಮಾಧುರಿ ಶ್ರೀದೇವಿಯವರಂತೆ ನೋಡಿ, ಇವರೆಲ್ಲರಂತೆ ಆಕೆ ಕೂಡ ಒಬ್ಬ ಬಾಲಿವುಡ್ ತಾರೆಯಲ್ಲವೇ ಎಂದು ಹೇಳುವ ಮೂಲಕ ಹಾರ್ದಿಕ್ ಪಟೇಲ್ ಸನ್ನಿ ಪರ ನಿಂತಿದ್ದಾರೆ. ಹಾಗೆಯೇ Karnataka ರಕ್ಷಣಾ ವೇದಿಕೆ ಅಧ್ಯಕ್ಷ T A Narayana Gowda, Sunny Leone ಕಾರ್ಯಕ್ರಮದಲ್ಲಿ ಕನ್ನಡ ಭಾಷೆ, ಕನ್ನಡ ಹಾಡುಗಳನ್ನು ಬಳಸುವುದಾದರೆ ನಮ್ಮ ಅಭ್ಯಂತರವಿಲ್ಲ, ಕನ್ನಡವನ್ನು ನಿರ್ಲಕ್ಷ್ಯ ಮಾಡಿದರೆ ಮಾತ್ರ ಅದನ್ನು ವಿರೋಧಿಸುತ್ತೇವೆ. ಅಷ್ಟಕ್ಕೂ ಈ ಕಾರ್ಯಕ್ರಮದಲ್ಲಿ ಗಾಯಕ raghu dixit ಕನ್ನಡ ಹಾಡುಗಳನ್ನು ಹಾಡುತ್ತಾರೆ. ಹೀಗಾಗಿ ಸನ್ನಿ ಬೆಂಗಳೂರಿಗೆ ಬಂದು ಕಾರ್ಯಕ್ರಮ ನಡೆಸುವುದನ್ನು ನಾವು ವಿರೋಧಿಸುವುದಿಲ್ಲ, ಕನ್ನಡಕ್ಕೆ ಹೆಚ್ಚು ಒತ್ತು ನೀಡುವಂತೆ ಸೂಚಿಸಿದ್ದೇವೆ ಎಂದು ಸನ್ನಿ ಕಾರ್ಯಕ್ರಮವನ್ನು ಸ್ವಾಗತಿಸಿದ್ದಾರೆ narayana gowda. ಇನ್ನು ಸನ್ನಿಗೆ ಈ ಪರಿ ಸನ್ಸ್ಟ್ರೋಕ್ ನೀಡುತ್ತಿರುವ ಕನ್ನಡ ಸಂಘಟನೆಯ ಯುವಕರಿಗೆ ಸನ್ನಿ ಮಾಡಿದ ತಪ್ಪೇನು ಎಂಬ ಪ್ರಶ್ನೆ ಎದುರಾದಾಗ ಸಮರ್ಪಕ ಉತ್ತರ ನೀಡುತ್ತಿಲ್ಲ. ಸಂಸ್ಕೃತಿ, ಭಾಷೆ ಹೀಗೆ ಕಾರಣಗಳನ್ನು ಮುಂದೊಡ್ಡುತ್ತಿರುವ ಕೆಲವರಿಗೆ ಒಬ್ಬ ಬಾಲಿವುಡ್ ತಾರೆ, ನೃತ್ಯಗಾರ್ತಿ ಮತ್ತು model ಆಗಿರುವ ಸನ್ನಿಯಿಂದ ಭಾಷೆ ಹಾಳಾಗುತ್ತದೆಯೇ? Karnataka ದ ಸಂಸ್ಕೃತಿ ಕೆಡುತ್ತದೆಯೇ? ಸಮಾಜ ಹಾದಿ ತಪ್ಪಲು ಇದು ಮುಖ್ಯ ಕಾರಣವೇ? ಕನ್ನಡ ಸಂಘಟನೆಯ ಹೋರಾಟಗಳಿಗೆ ಭಾಷೆ, ನಾಡು ಉಳಿಸುವ ಬೆಳೆಸುವ ಮುಖ್ಯವಾದ ಬೇರಾವುದೇ ಇಶ್ಯೂಗಳು ಕಾಣಿಸುತ್ತಿಲ್ಲವೇ ಎಂಬುದು ವಿದ್ಯಾವಂತ ಯುವಕ ಯುವತಿಯರ ಪ್ರಶ್ನೆಯಾಗಿದೆ. ಕಳೆದ ವರ್ಷ ಇದೇ ಹೋಟೆಲ್ನಲ್ಲಿ sunny leon ಸಂಗೀತ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಮತ್ತು ಪೊಲೀಸ್ ಇಲಾಖೆ ಅನುಮತಿ ನೀಡಿದ್ದರೂ ಕನ್ನಡ ಪರ ಸಂಘಟನೆಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದರಿಂದ ಕಾನೂನು ಸುವ್ಯವಸ್ಥೆ ಮೇಲೆ ಪರಿಣಾಮ ಬೀಳಬಹುದೆಂಬ ಕಾರಣಕ್ಕೆ ಪೊಲೀಸರು ಅನುಮತಿ ರದ್ದುಪಡಿಸಿದ್ದರು. ಆದರೆ ಈ ಬಾರಿ ಕನ್ನಡ ಸಂಘಟಕರ ನಡುವೆಯೇ ಪರ ವಿರೋಧದ ಅಭಿಪ್ರಾಯಗಳಿದ್ದು ಮತ್ತು ಸನ್ನಿ ಕಾರ್ಯಕ್ರಮವನ್ನು ರದ್ದುಪಡಿಸಲು ಕಾನೂನು ತೊಡಕುಗಳು ಯಾವುದೇ ಇಲ್ಲವಾದ್ದರಿಂದ sunny leon ಕುಣಿತ ಬೆಂಗಳೂರಿಗರನ್ನು ರಂಜಿಸಲಿದೆ. ಇದು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿ ಮತ್ತು ವಿಚಾರಗಳನ್ನು ತಿಳಿಯಲು ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನೆಲ್. ನಮಸ್ಕಾರ.